ಮಲ್ಹಾರಿಂ ಜಗತ್ತಾನಾಂ ತ್ರಿಪುರಾರಿಂ ಜಗದ್ಗುರು ಮಣಿಘ್ನಹರಣಂ ಮಾಲಸಾಕಾಂತಂ ವಂದೇಹರಂ ಸ್ವಕುಲದೈವತಂ. ಪ್ರಾತಸ್ಮರಣೀಯ ಸದ್ಗುರುದೇವನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಪುಣ್ಯಾತ್ಮರೇ, ಭಕ್ತ ಶ್ರೇಷ್ಠ ಕನಕದಾಸರ ಅಪರೂಪದ ಪವಾಡವನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಕನಕದಾಸರು ಸಂಚಾರ ಮಾಡ್ತಾ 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 ಉಡುಪಿಗೆ ಹೋಗಿದ್ರಂತ. ಉಡುಪಿ ಒಳಗೆ ಶ್ರೀಕೃಷ್ಣನ ಪೂಜೆ ನಡೆದಿತ್ತಂತ ಪರಮಾತ್ಮಂದು. ಆ ಪೂಜೆಯಲ್ಲಿ ಎಲ್ಲರೂ ಭಾಗಿಯಾಗಿದ್ರು. ಅದರ ಜೊತೆಗೆ ಕನಕದಾಸರು ಕೂಡ ದೂರ ನಿಂತುಕೊಂಡು ಪರಮಾತ್ಮ ನೋಡ್ತಾ ಇದ್ರು. ಹೀಗೆ ನೋಡುವಾಗ ಒಂದು ಸಲ ಏನಾಯ್ತು ಅಂತಂದ್ರ, ವೇದ ಘೋಷಣೆಗಳಿಂದ ಪರಮಾತ್ಮನನ್ನ ಪೂಜೆ ಮಾಡ್ತಾ ಇರತಕ್ಕಂಥ ಅಲ್ಲಿ ಸೇವಕರು, ಪೂಜಾ ಮಾಡುವಂತ ಪೂಜಾರಿಗಳು ಕನಕದಾಸನನ್ನು ನೋಡಿ ಅವ್ರಿಗೇನ್ ಅನಿಸಿತ್ತು ಅಂತಂದ್ರ, ಈ ಪೂಜೆ ಕನಕದಾಸನಿಗೆ ಕಾಣಬಾರದು ಅಂತ ತಿಳ್ಕೊಂಡು ಬಾಗಿಲ ಹಾಕಿದ್ರಂತ. ಬಾಗಿಲ ಹಾಕಿದ್ರಂತ. ಬಾಗಿಲ ಹಾಕಿದ್ದು ನೋಡಿ ಕನಕದಾಸರಿಗೆ ಬಹಳ ದುಃಖ ಆಯ್ತಂತ. ಪರಮಾತ್ಮ, ನಿನ್ನ ನೋಡುವಂತಹ ಭಾಗ್ಯ ನನಗಿಲ್ಲ ಆಯ್ತಲ್ಲ, ನಾನೇನು ಮಾಡಿದ್ದೆ ಭಗವಂತ ಇವರಿಗೆಲ್ಲ, ಭಗವಂತ ಎಲ್ಲಾದ್ರೂ ಹೋಗಿ ನೋಡ್ಬೇಕು ಅಂತ ಆ ಕಡೆ ನೋಡಿದ್ರು ಈ ಕಡೆ ನೋಡಿದ್ರು ಭಗವಂತ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ. ಪರಮಾತ್ಮ, ನಿನ್ನ ನೋಡ್ಲಿಕ್ಕೆ ಇರ್ಲಾರ್ದ ನನಗಾಗೋದಿಲ್ಲ, ನಿನ್ನ ಬಿಟ್ಟು ನಾನು ಹೆಂಗಿರ್ಲಿ ಭಗವಂತ ಅಂತೇಳಿ ಪರಮಾತ್ಮನಲ್ಲೇ ತಲ್ಲೀನರಾಗಿ ಭಗವಂತನನ್ನ ಸ್ತೋತ್ರ ಮಾಡಾಕತ್ತಿದ್ರು. ಯಾವ ಕಡೆ ನೋಡಿದ್ರು ಕೂಡ ದೇವ್ರ ಮೋತಿ ಕಾಣ್ಲಿಲ್ಲ, ದೇವ್ರ ಮೋತಿ ಕಾಣ್ಲಿಲ್ಲ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಗುಡಿ ಹಿಂದ್ ಹೋದ್ರಂತ, ಗುಡಿ ಹಿಂದ್ ಹೋದ್ರಂತ. ಗುಡಿಯಿಂದ ಹೋಗಿ ಪರಮಾತ್ಮನಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಾಕ್ ಚಾಲೂ ಮಾಡಿದ್ರು. ಪ್ರಾರ್ಥನೆ ಮಾಡಾಕ್ ಚಾಲೂ ಮಾಡಿದ್ರು. ಆ ಕಿಂಡಿಗೆ ಹೋಗಿ ಮ್ಯಾಲಕ್ ಮಾರ್ಯಾಗ ಒಂದು ಕಿಂಡಿ ಅದ, ಆ ಕಿಂಡಿ ಒಳಗೆ ಹೋಗಿ ಪರಮಾತ್ಮನ ಹಿಂದೆ ನಿಂತುಕೊಂಡು ಪರಮಾತ್ಮನ ಸ್ತೋತ್ರ ಮಾಡಾಕತ್ತಿದ್ರಂತ. ಕಣ್ತುಂಬಿ ಕಣ್ಣೊಳಗ ನೀರ ಬಂದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ, ಬರಿದೆ ಮಾತೆ ಕಿನ್ನೂ ಅರಿತು ಪೇಳುವೇನಯ್ಯ, ಕರಪಿಡಿದೆನ್ನ ಕಾಯೋ ಕರುಣಾನಿಧಿಯೇ. ಶ್ರೀಕೃಷ್ಣ ಪರಮಾತ್ಮನನ್ನ ಸ್ತೋತ್ರ ಮಾಡ್ಲಿಕ್ಕತ್ತಿದ್ರಂತೆ. ಯಪ್ಪ ಎಲ್ಲದಿಯಪ್ಪ, ನಿನ್ನ ಬಿಟ್ಟು ಇರಾಕ ನನಗ ಎಂದರ ಆಗ್ತೈತೇನಪ್ಪ, ನಿನ್ನ ತೊರೆದು ಜೀವಿಸಾಕ ಆಗ್ತೈತೇನ ಭಗವಂತ ಅಂತ ಪರಿಪರಿಯಾಗಿ ಪರಮಾತ್ಮನನ್ನ ಸ್ತೋತ್ರ ಮಾಡಿದ್ರು. ಯಪ್ಪ ಬೇಕಂದ್ರೆ ನೋಡು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲಿಬಹುದು, ದಾಯಾದಿ ಬಂಧು ಬಳಗ ತೊರೆಯಲು ಬಹುದು, ರಾಯ ಮುನಿದರೆ ರಾಜ್ಯವ ಬಿಡಬಹುದು, ಕಾಯ ಜಪಿತ ನಿನ್ನಡಿಯ ಬಿಡಲಾಗದು. ಹಿಂಗ ಯಪ್ಪ ಬೇಕಂದ್ರ ತಂದೆ ತಾಯಿನ ಬಿಡ್ತನಪ್ಪ. ಕನಕದಾಸರು ಎಷ್ಟು ಪರಿಪರಿಯಾಗಿ ಬಿಡ್ಕೊಂಡಾರ ನೋಡು. ತಂದೆ ತಾಯಿನ ಬಿಟ್ಟು ತಪ ಮಾಡ್ತಾನ, ಬ್ಯಾಡ ಅಂದ್ರ ಈ ರಾಜ್ಯದ ರಾಜ ಇಲ್ಲಿ ನಮ್ಮ ರಾಜ್ಯದೊಳಗ ಇರಬೇಡ ಅಂದ್ರ ಬ್ಯಾರೆ ರಾಜ್ಯಕ್ಕೆ ಹೊಕ್ಕೊಂಡಪ್ಪ ನಾನು, ಆದ್ರ ನಿನ್ನ ಬಿಟ್ಟು ಇರಾಕಾಗೋದಿಲ್ಲೋ ಭಗವಂತ ಅಂತ ಹೇಳಿದ್ರಂತ. ಇನ್ನು ಬಹಳ ಸೊಗಸಾಗಿ ಹೇಳ್ತಾರ ಅವರು. ಯಪ್ಪ ಒಡಲು ಹಸಿದರೆ, ಕೆಲವು ಕೃಷ್ಣ ಪರಮಾತ್ಮ, ಒಡಲು ಹಸಿದರೆ ಅನ್ನವ ಬಿಡಬಹುದು, ಪಡೆದ ಕ್ಷೇತ್ರವ ಬಿಟ್ಟು ಹೊರಡಲು ಬಹುದು. ನೋಡು, ಹೊಟ್ಟೆ ಹಸಿತು ಅಂದ್ರ ಅನ್ನ ಬಿಡ್ತನಪ್ಪ, ಈ ಊರನು ಬಿಡ್ತನ. ಇನ್ನ ಅವ್ರಂತಾರ, ಕಡಲೊಡೆಯ ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿ ಬಿಡುವುದು, ಮಡದಿ ಮಕ್ಕಳನ್ನೆಲ್ಲ ತೊಲಗಿಸಿ ಬಿಡಬಹುದು, ಕಡಲೊಡೆಯ ನಿನ್ನಡಿಯ ಬಿಡಲಾಗದು. ಯಪ್ಪ ನೀನು ಕಡಲ ಒಡೆಯ ಇದೆಯಪ್ಪ, ಎಂತಿ ಮಕ್ಕಳನ್ನ ಬಿಡ್ತಾನಪ್ಪ, ಬಂಧು ಬಾಂಧವ್ರನ್ನ ಬಿಡ್ತಾನಪ್ಪ, ಈ ದಂಡಿಂದ ಆ ದಂಡಿಗೆ ದಾಟಿಸುವಂತ ನಾವೀಗ ನೀ ಅದಿಯಪ್ಪ, ಭವಸಾಗರವನ್ನ ದಾಟಿಸುವಂತ ಪರಮಾತ್ಮ ಕೃಷ್ಣ ನಿನ್ನ ಎಂದು ಬಿಡೋದಿಲ್ಲ ಪರಮಾತ್ಮ ಅಂತ ಹೇಳಿದ್ರಂತ ಪುಣ್ಯಾತ್ಮರ. ಇನ್ನೊಂದು ಮಾತು ಬಹಳ ಸೊಗಸಾಗಿ ಹೇಳ್ತಾರ. ಪ್ರಾಣವ ಕೊನೆ ಹೇಳ್ತಾರ ನೋಡು, ಪ್ರಾಣವ ಬೇಡಿದರೆ ಪರರಿಗೆ ಕೊಡಬಹುದು. ಕನಕದಾಸರು ಹೇಳ್ತಾರೆ ಪರಿಪರಿಯಾಗಿ ಭಗವಂತ, ಯಪ್ಪ ಪ್ರಾಣ ಬೇಡಿದ್ರೆ ಇನ್ನೊಬ್ರಿಗೆ ಕೊಡಬಹುದಪ್ಪ, ಪ್ರಾಣವ ಬೇಡಿದರೆ ಪರರಿಗೆ ಕೊಡಬಹುದು, ಮಾನಾಪಮಾನಗಳ ತಗ್ಗಿಸಬಹುದು. ಯಪ್ಪ ಪ್ರಾಣ ಬೇಕಾದ್ರೆ ಇನ್ನೊಬ್ರಿಗೆ ಕೊಟ್ಟು ಬಿಡ್ತಾನೆ ಹೊರತಾಗಿ ನಿನ್ನ ಬಿಡೋದಿಲ್ಲ ಭಗವಂತ ಅಂತ ಹೇಳಿದ್ರಂತೆ.
ಪ್ರಾಣವ ಬೇಡಿದರೆ ಪರರಿಗೆ ಕೊಡಬಹುದು, ಮಾನಾಪಮಾನಗಳ ತಗ್ಗಿಸಬಹುದು. ಎಷ್ಟು ಅಪವಾದಗಳು ಬಂದ್ರೂ ಕೂಡ ಬರ್ಲಿ, ಆದ್ರ ಪ್ರಾಣದಾಯಕ ನೇಲೆಯಾದಿ ಕೇಶವರಾಯ ಜಾನ ಶ್ರೀ ಮುದ್ದು ಕೃಷ್ಣ ನಿನ್ನಡಿಯ ಬಿಡಲಾಗದು. ನೋಡು, ಪ್ರಾಣದಾಯಕ ನೆಲೆಯಾದಿ ಕೇಶವರಾಯ ಮುದ್ದು ಶ್ರೀ ಕೃಷ್ಣ ನಿನ್ನ ಅಡಿ ಎಂದೂ ಬಿಡಾಕಾಗೋದಿಲ್ಲ ಪರಮಾತ್ಮ ಅಂತ ಭಕ್ತ ಕನಕದಾಸರು ಪರಿಪರಿಯಾಗಿ ಬೇಡಿಕೊಂಡಾಗ ಪುಣ್ಯಾತ್ಮರೇ, ಪೂರ್ವ ಕಡೆ ಮ್ಯಾಗಿ ಇರ್ತಕ್ಕಂಥ ಶ್ರೀ ಕೃಷ್ಣ ಪರಮಾತ್ಮ ಪಶ್ಚಿಮ ಮುಖವಾಗಿ ಕಿಂಡಿ ಒಳಗ ಕಿಂಡಿ ಒಡೆದ ಶ್ರೀ ಭಕ್ತ ಕನಕದಾಸರಿಗೆ ದರ್ಶನ ಕೊಟ್ಟಂತ ಕನಕದಾಸರ ಭಕ್ತಿ ಆಗಿರಬೇಕು, ಭಕ್ತಿ ಆಗಿರಬೇಕು. ಅದಕ್ಕ ಜಗತ್ತಿನೊಳಗ ಭಕ್ತ ಶ್ರೇಷ್ಠ, ಭಕ್ತರಲ್ಲಿ ಭಕ್ತ ಶ್ರೇಷ್ಠ ಕನಕದಾಸರು ಅಂತ ಹೇಳಿಸಿಕೊಂಡ್ರು ಪುಣ್ಯಾತ್ಮರು, ಹೇಳಿಸಿಕೊಂಡ್ರು. ಅಂತ ಭಕ್ತ ಕನಕದಾಸರು ಮಹಿಮೆಯನ್ನ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಪುಣ್ಯಾತ್ಮರೇ. ಅಂತ ಭಕ್ತ ಕನಕದಾಸರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಭಕ್ತ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸಿ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.